ಹಾಯ್ ಎವ್ರಿವನ್, ಇವತ್ತು ನಾನು ನಿಮ್ಮೆಲ್ಲರಿಗೋಸ್ಕರ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಇದು ಯಾವ ಸ್ಥಳ ಅಂತ ಗೆಸ್ ಮಾಡಿ. ಬಡವರ ಬಂಧು, ಬಡವರ ಆಶಾಕಿರಣ, ಎಷ್ಟೋ ಅಂಧ ಮಕ್ಕಳಿಗೆ ಅನ್ನ ನೀಡಿದಂಥ ಹಾಗೂ ಶಿಕ್ಷಣವನ್ನು ನೀಡಿದಂಥ ಸ್ಥಳ ಶ್ರೀ ತುಮಕೂರು ಸಿದ್ಧಗಂಗಾ ಮಠ. ಎಷ್ಟೋ ಬಡ ಕುಟುಂಬದ ಜನರಿಗೆ ಶ್ರೀ ಸಿದ್ಧಗಂಗಾ ಮಠದಲ್ಲಿ ಉಚಿತವಾಗಿ ಶಿಕ್ಷಣವನ್ನು ಕೊಡುವುದು ಗೊತ್ತಿರುವುದಿಲ್ಲ ಹಾಗೂ ಗೊತ್ತಿದ್ದರೂ ಯಾವ ತರಹದಿಂದ ಅಡ್ಮಿಷನ್ ಮಾಹಿತಿ ಇರುವುದಿಲ್ಲ. ಹಾಗೂ ತುಮಕೂರು ಸಿದ್ಧಗಂಗಾ ಮಠ ಅನ್ನಟ್ಲೆ ಎಷ್ಟೋ ದೂರದ ಊರು ಎಂಬ ಜನರ ಅನಿಸಿಕೆ. ಆದ ಕಾರಣ ನಾನು ಅವರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸಿದ್ಧಗಂಗಾ ಮಠ ಈ ಥರ ಇದೆ ನೋಡಿ. 2025 ಹಾಗೂ 2026ನೇ ಸಾಲಿನ ಅರ್ಜಿಗಳನ್ನು ದಿನಾಂಕ 2-5-2025ರಿಂದ ದಿನಾಂಕ 10-5-2025ರವರೆಗೆ ಕೊಡಲಾಗುವುದು. ಶ್ರೀ ಸಿದ್ಧಲಿಂಗೇಶ್ವರ ಅನಾಥಾಲಯಕ್ಕೆ ಹೊಸದಾಗಿ 3ನೇ ತರಗತಿಯಿಂದ 8ನೇ ತರಗತಿಯವರೆಗೆ ಕನ್ನಡ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸ ಮಾಡಬಯಸುವ ಗ್ರಾಮೀಣ ಮತ್ತು ನಗರ ಪ್ರದೇಶದ ಬಡ ಕುಟುಂಬದ ಮಕ್ಕಳಿಗೋಸ್ಕರ ಕರೆಯಲಾಗಿದೆ. ಖುದ್ದಾಗಿ ಬಂದು ಶ್ರೀಮಠದ ಲೆಕ್ಕಪತ್ರ ವಿಭಾಗದಲ್ಲಿ ಅರ್ಜಿಯನ್ನು ಪಡೆಯುವುದು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಆದ್ಯತೆಯನ್ನು ಕೊಡಲಾಗುವುದು. ಅರ್ಜಿಗಳನ್ನು ಆನ್ಲೈನ್ನಲ್ಲಿ ಪಡೆಯುವ ಅವಕಾಶ ಇರುವುದಿಲ್ಲ. ನೇರವಾಗಿ ಶ್ರೀಮಠಕ್ಕೆ ಬಂದು ಖುದ್ದಾಗಿ ಭೇಟಿ ನೀಡಿ ಅರ್ಜಿಗಳನ್ನು ತೆಗೆದುಕೊಂಡು ಹೋಗಬೇಕು. ಬಡ ಕುಟುಂಬದ ಪಾಲಕರಿಗೊಂದು ನನ್ನ ಕಿವಿಮಾತು ಏನಪ್ಪ ಅಂದರೆ, ಕೆಲಸದ ಒತ್ತಡದಲ್ಲಿ ಪಾಲಕರು ಮಕ್ಕಳ ಕಡೆಗೆ ಗಮನ ಹರಿಸುವುದಕ್ಕೆ ಆಗುವುದಿಲ್ಲ. ಒಂದು ಹೊತ್ತಿನ ತುತ್ತಿನ ಚೀಲವನ್ನು ತುಂಬಿಸಿಕೊಳ್ಳೋದಕ್ಕೆ ನಾವು ಪರದಾಡಬೇಕಾಗುತ್ತದೆ. ಆದ ಕಾರಣ ಶ್ರೀ ಸಿದ್ಧಗಂಗಾ ಮಠದಲ್ಲಿ ನಮ್ಮ ಮಕ್ಕಳನ್ನು ಬೆಳೆಯುವುದಕ್ಕೆ ಬಿಟ್ಟರೆ ವಿದ್ಯಾದಾನ, ಅನ್ನದಾನ, ಒಳ್ಳೆಯ ಸಂಸ್ಕೃತಿಯನ್ನು ಕೊಟ್ಟು ಒಬ್ಬ ಒಳ್ಳೆಯ ವ್ಯಕ್ತಿಯನ್ನಾಗಿ ರೂಪುಗೊಳಿಸುತ್ತಾರೆ. ಈ ವಿಡಿಯೋವನ್ನು ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.